ನೀನು ಹೋಗಿ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗಿ ಲೈವ್ ಮಾಡ್ತೀನಿ.
ಮೊದಲನೇದಾಗಿ ಈ ಹೋರಾಟಕ್ಕೆ ಭಾಗವಹಿಸಿರುವಂತಹ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಹೋಗು.
ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ನಾವೆಲ್ಲ ಕಣ್ಣಾರೆ ನೋಡ್ತಾ ಇದೀವಿ. ಹೋರಾಟ ಒಂದೇ ಅಸ್ತ್ರ ಅನ್ನೋ ರೀತಿ ಆಗಿದೆ. ನಾವ್ ಏನೇ ಕೇಳ್ಬೇಕಾದ್ರು, ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ಕೇಳ್ಬೇಕಾದ್ರೂ ಕೆಲವೊಮ್ಮೆ ಹೋರಾಟ ಮಾಡ್ಬೇಕಾಗಿದೆ.
लाइव डाल रहा हूँ, लाइव चल रहा,
ಅಂತ ಪರಿಸ್ಥಿತಿಲಿ ನಾವೆಲ್ಲರೂ ಇದೀವಿ. ಆದ್ರೆ ಇವತ್ತು ಅನ್ಯಾಯಕ್ಕೊಳಗಾದಂತವ್ರು ಪ್ರತಿಭಟನೆಗೆ ಭಾಗವಹಿಸ್ತಾ ಇರೋದು ನಿಜವಾಗ್ಲೂ ಬೇಜಾರಾಗುತ್ತೆ.
ऊपर चढ़ जाते हैं।
ಯಾಕೆಂದ್ರೆ ಇಲ್ಲಿ ಅನ್ಯಾಯ ಆಗಿರೋದು ನನಗಲ್ಲ, ರವಿ ಕೃಷ್ಣರೆಡ್ಡಿ ಅವ್ರಿಗಲ್ಲ, ಮತ್ತೆ ರೂಪಾ ಅವ್ರಿಗಲ್ಲ, ಮತ್ತಿನ್ಯಾರಿಗೂ ಅಲ್ಲ, ಆಗಿರೋದು ನಿಮಗೆ. ನಿಮ್ಗಳ ಧ್ವನಿ ಆಗ್ಬೇಕು ಅಂತ ನಾವೆಲ್ಲರೂ ಬಂದಿರೋದು. ಅಂತಂದ್ರೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕು. ನಾನು ಒಂದನ್ನ ನೋಡಿದೀನಿ, ಇಲ್ಲಿ ಜಾತಿ ಅಂತ ಮಾತಾಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ನಿಮ್ಮಲ್ಲಿ ಇರೋ ಒಗ್ಗಟ್ಟಿನ ಬಗ್ಗೆ ಹೇಳ್ಬೇಕು ಅನ್ನೋ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಅಂದ್ರೆ ಮುಸ್ಲಿಂ ಬಾಂಧವರಲ್ಲಿ ಒಗ್ಗಟ್ಟು ಜಾಸ್ತಿ, ಅವರಲ್ಲಿ ತುಂಬಾನೇ ಒಬ್ಬರಿಗೆ ವಿಚಾರ ಹೇಳಿದ್ರೆ 10 ಜನಕ್ಕೆ ಮುಟ್ಟಿಸುವಂತ ಕೆಲಸಗಳು ಅವ್ರ ಸಮುದಾಯದಲ್ಲಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾನು ಕಣ್ಣಾರೆ ನೋಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಅಂತಂದ್ರೆ ನಿಮ್ಮ ಅಣ್ಣ ತಮ್ಮ ಅಂದಿರೋ ನಿಮ್ಮ ಅಕ್ಕ ತಂಗಿಯರಿಗೆ ಅನ್ಯಾಯ ಆಗಿದೆ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಾಗಿತ್ತು ಇವತ್ತು. ಯಾಕೆಂದ್ರೆ ಸರ್ಕಾರನ ಎಚ್ಚೆತ್ತಿಸುವಂತ ಪ್ರಯತ್ನ ನಾವು ಈ ಹೋರಾಟ ಮುಖಾಂತರ ಮಾಡ್ತಾ ಇರೋದು. ಇವತ್ತು ನಾವು ಒಂದೇ ಅಲ್ಲ, ಇದು ಒಂದೇ ಕಂಪ್ನಿ IMA ಅಲ್ಲ, ಮನ್ಸೂರ್ ಅಲ್ಲ, ಇನ್ನು ಸಾಕಷ್ಟು ಅಬಿಡೆಂಟ್ ಅಲ್ಲ, ಇದೆಲ್ಲ ಹೆಸರಿಗೆ ಮಾತ್ರ ಹೊರಗ್ ಬರ್ತಾ ಇದೆ. ಆದ್ರೆ ಹೆಸರೇ ಇಲ್ಲದೆ ಇನ್ನೂ ಈ ರೀತಿಯಾದಂತಹ ಪ್ರಕರಣಗಳು ನಡೀತಾ ಇದೆ. ಸದ್ದಿಲ್ಲದೆ ಸರ್ಕಾರನೂ ಕೂಡ ಇದಕ್ಕೆ ಒಳಗಿಂದೊಳಗೆ ಕುಮ್ಮಕ್ಕನ್ನ ಕೊಟ್ಟು ಸಾಕಷ್ಟು ಲೈಸೆನ್ಸ್ಗಳನ್ನ ಕೊಟ್ಟು ಇನ್ನಷ್ಟು ಹಗರಣಗಳು ನಡೀತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬೆಳಕಿಗೆ ಬಂದೇ ಬರುತ್ತೆ. ಅದಕ್ಕೆ ಸರ್ಕಾರ ಅಸ್ತಿತ್ವವನ್ನು ಹೊಂದಿರುವಂತಹ ಹೂಡಿಕೆಗಳಲ್ಲಿ ನೀವು ಹಣನ ಸಂದಾಯ ಮಾಡುವಂತದ್ದು ಒಳ್ಳೇದು. ಖಂಡಿತ ಅದು ಬಡ್ಡಿ ಕಮ್ಮಿ ಬರುತ್ತೆ ಅನ್ನೋ ಯೋಚನೆನ ನೀವು ಮಾಡ್ತೀರಾ, ಆದ್ರೆ ಅದು ಎಷ್ಟು ಸೇಫ್ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆಂತಂದ್ರೆ ನಾವು ಅವಾಗ ಯಾರನ್ನ ನಮ್ಗೆ ಕಾಂಟ್ಯಾಕ್ಟ್ ಪರ್ಸನ್ಸ್ ಅನ್ನೋದನ್ನ ಇರುತ್ತೆ. ಈ ರೀತಿ ಗೊತ್ತಿಲ್ಲದೆ ಇರುವಂತ ಹೂಡಿಕೆದಾರರ ಹತ್ರ ಹಣನ ಇದು ಮಾಡಿ ಇವಾಗೆಲ್ಲ ಎಷ್ಟು ಕಷ್ಟಪಟ್ಟು ನೀವು ದುಡ್ದಿರುವಂತ ದುಡ್ಡು, ಎಷ್ಟು ಜೀವಮಾನ ಎಲ್ಲ ಇಡೀ ನೀವು ದುಡ್ದಿರ್ತೀರಾ, ಶ್ರಮ ಪಟ್ಟಿರ್ತೀರಾ. ಇವತ್ತು ನಿಮ್ ಹಣ ಹೋದಾಗ ಎಷ್ಟು ನಿಮ್ಗೆ ಬೇಜಾರಾಗಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೋದು. ನಿಮ್ಮೆಲ್ಲರ ಧ್ವನಿ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವೆಲ್ಲರೂ ಲಂಚ ಮುಕ್ತ ವೇದಿಕೆಗೆ ನಾವು ಕೂಡ ಸಪೋರ್ಟ್ ಮಾಡಿದೀವಿ. ಅವ್ರೆಲ್ಲೇ ಕರೆದ್ರು ಯಾವ ಮುಂದಿನ ದಿನಗಳಲ್ಲೂ ಅಷ್ಟೇ ಯಾವ ರೀತಿ ಬೇಕಾದ್ರೂ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ಸರ್ಕಾರ ಈ ಕೂಡಲೇ ಕ್ರಮನ ಕೈಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರವಾದಂತ ಹೋರಾಟಕ್ಕೆ ನಾವು ಹೆಜ್ಜೆ ಇಡ್ಬೇಕಾಗತ್ತೆ. ದಯಮಾಡಿ ಸರ್ಕಾರ ಈಗ್ಲಾರು ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಏನಿದೆ ಎಚ್ಚೆತ್ಕೊಂಡು ಬಡವರಿಗಾಗಿರುವಂತ ಅನ್ಯಾಯನ ಸರಿಪಡಿಸ್ಬೇಕು. ಈ ಕೂಡ್ಲೆ ಅವ್ರಿಗೆ ಸಲ್ಬೇಕಾದಂತ ಹಣನ ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ನಾವೆಲ್ಲರೂ ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ಬಹುಶಃ ನೀವೆಲ್ಲ ಒಂದು 10:30ಗೆ ಬರೋದಕ್ಕೆ ಶುರು ಮಾಡಿದ್ವಿ ಅನ್ಸುತ್ತೆ. ಮಧ್ಯದಲ್ಲಿ ಇನ್ನೊಂದು ಕಾರ್ಯಕ್ರಮ ನಡೀತಾ ಇತ್ತು. ನಾವು ಅದಕ್ಕೆ ಮೊದಲು ಅಲ್ಲಿ ನಾವು ಹಿಂದೆ ಮಾಡಿದ್ದಂತ ಆನಂದರಾವ್ ಸರ್ಕಲ್ ಹತ್ರ ಇರೋ ಗಾಂಧಿ ಸ್ಟ್ಯಾಚ್ಯೂ ಹತ್ರ ನಾವು ಈ ಹೋರಾಟ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಕಾರಣಾಂತರಗಳಿಂದ ಅಲ್ಲಿ ಬೇರೆ ಇನ್ನೊಂದು ಪಕ್ಷದವರು 3 ದಿವಸ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಎಲ್ಲ ಈ ಕಡೆ ಬನ್ನಿ ಇವ್ರೆ ಅಣ್ಣ, ಹಲೋ ಸ್ವಲ್ಪ ಕೇಳ್ಕೊ ಬಂದ್ರಿ, ಈ ಕಡೆ ಬನ್ರಿ ಎಲ್ಲ. ಇಲ್ಲೇ ನಾಟಕ ಆಡೋಕ್ ಬಂದಿಲ್ಲ ನಾವು, ಬನ್ರಿ ಎಲ್ಲ ಸ್ವಲ್ಪ ಗಂಭೀರವಾಗಿ ಕುತ್ಕೊಂಡು ಕೇಳಿಸ್ಕೋಬೇಕು. ನಿಮ್ಗೇನಾದ್ರು ಹೋರಾಟದಲ್ಲಿ ಆಸಕ್ತಿ ಇತ್ತು ಅಂದ್ರೆ ಬೇರೆ ತರದ ಹೋರಾಟಗಳೆಲ್ಲ ನಮ್ ಸಂಘಟನೆ ಮಾಡುವಂತದ್ದು. ಹಾಗಾಗಿ ಅಲ್ಲಿ ನಮ್ಗೆ ಕೊಡ್ಲಿಲ್ಲ ಪೊಲೀಸರು. ನಾವು ಇಲ್ಲಿ ಕೊಡ್ತೀವಿ ಅಂದ್ರು, ಇಲ್ಲಿ ಕೊಡ್ತೀವಿ ಅಂತ ನೋಡಿದ್ರೆ ಅದು 12 ಗಂಟೆಗಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಇನ್ನೊಂದಷ್ಟು ಜನ ಬಂದು ಹೋಗಿರ್ತಾರೆ. ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಒಂದಷ್ಟು ಜನದ ಹತ್ರ ಮೊಬೈಲ್ ಫೋನ್ಗಳಿದೆಯಲ್ಲ, ಆವಾಗ್ಲಿಂದ ಯಾರ್ಯಾರು ಫೋಟೋ ತಗೊಂಡು ನೀವು ಫೋಟೋಗಳು ತಗೋಬೇಕು, ನಾವು ಮಾತಾಡ್ತಾ ಇರೋದನ್ನ ರೆಕಾರ್ಡ್ ಮಾಡ್ಕೋಬೇಕು. ನೀವು ಅದೇ ಜೊತೆಗೆ ನೀವು ಇದನ್ನ ಲೈವ್ ಮಾಡ್ಬೇಕು. ಕೇಳಿಸ್ಕೊಳ್ತಾ ಇದ್ರಲ್ಲ, ಅರ್ಥ ಆಗ್ತಿದೆಯಲ್ಲ? ಉರ್ದುಲಿ ಅರ್ಥ ಆಗದೆ ಇರೋರು ಉರ್ದು ಮಾತ್ರ ಬರುವಂತವ್ರು ಕೇಳಿಸ್ಕೋಬೇಕು. ಇಲ್ಲಿ ಫೋಟೋ ತಗೋಬೇಕು. ನೀವು ಕೂತಿರೋದನ್ನ, ಬೇರೆಯವ್ರು ಕೂತಿರೋದನ್ನ, ಮಾತಾಡ್ತಾ ಇರೋದನ್ನ ರೆಕಾರ್ಡ್ ಮಾಡ್ಬೇಕು. ಕೆಲಸ ಇದೇನಪ್ಪ? ಹಾಗೇನೆ ಲೈವ್ ಮಾಡ್ಬೇಕು, ಲೈವ್ ಇರೋಂಥವ್ರು. ಯಾಕೆಂದ್ರೆ ಸಾವಿರಾರು ಜನ ಈ ಹೋರಾಟದಲ್ಲಿ ಬರ್ಬೇಕಾಗಿತ್ತು, ಯಾವ್ಯಾವ್ದೋ ಕಾರಣಕ್ಕಾಗಿ ಬಂದಿಲ್ಲ. ನಾವು ಈ ಹೋರಾಟವನ್ನ 4 ದಿವಸದಿಂದ ಮಾಡೋಣ, ಒಂದಷ್ಟು ಜನ ಫೋನ್ ಮಾಡ್ತಾ ಇದಾರೆ, ಫೋನ್ ಮಾಡ್ತಾ ಇದಾರೆ ಅಂತ ನಮ್ಮ ನರೇನ್ ಭಾಯ್ ಹೇಳಿದ್ದಕ್ಕೆ ನಾವು ಈ ಹೋರಾಟ ಮಾಡ್ತಾ ಇರೋದು. ನಮ್ಗೇನು ಕೆಲಸ ಇಲ್ಲದೆ ಬೇರೆ ಇನ್ನೇನು ಮಾಡೋದಕ್ಕಿಲ್ಲದೆ ಈ ಬಿಸಿಲು ಬಂದಿಲ್ಲ. ನಿನ್ನೆ ನಾನು ಅಲ್ಲಿ ಬಿಜಾಪುರಲ್ಲಿದ್ದೆ. ನಾವು ಬಿಜಾಪುರದಿಂದ ನೇರವಾಗಿ ಇಲ್ಲಿಗೆ ಬರ್ಬೇಕು ಅಂದ್ಕೊಂಡಿದ್ವಿ. ಆದ್ರೆ ನಿನ್ನೆ 12 ಗಂಟೆನಲ್ಲಿ ಒಂದು ಸಮಸ್ಯೆ ಆಗಿ ನಮ್ಮ ತಾಯಿ ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ನಾನು ನೇರವಾಗಿ ನಿನ್ನೆ ರಾತ್ರಿ ಇಲ್ಲಿ ನಮ್ಮ ಬೊಮ್ಮಸಂದ್ರ ಆನೇಕಲ್ ತಾಲೂಕು ಹೊಸೂರು ರೋಡಲ್ಲಿ ಅಲ್ಲಿ ಬಂದು ರಾತ್ರಿ ಎಲ್ಲ ಆಸ್ಪತ್ರೆಯಲ್ಲಿದ್ದು 10:30 ತನಕ ನಮ್ಮ ತಾಯಿ ಜೊತೆ ಇದ್ದು ನೇರವಾಗಿ ಇಲ್ಲಿ ಬಂದಿದ್ದೀವಿ. ಬಂದು ಬಿಸಿಲಲ್ಲಿ ಕೂತಿದ್ದೀವಿ. ಯಾರು ಕೂತಿದ್ದೀವಿ ಗೊತ್ತಿಲ್ಲ ಜನ, ಅಮಾಯಕರು, ಮುಗ್ಧರು, ಈಗಾಗಲೇ ಹಾಕಿ ದುಡ್ಡ ಕಳ್ಕೊಂಡಿರೋ ದಟ್ಟ ಜನ ಅಲ್ಲಿ ಹೋಗಿದ್ದಾರೆ. ಏನಕ್ಕೆ? IMA ಮುಂದೆ ಪೊಲೀಸರು ಒಂದು ಟೇಬಲ್ ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ ಪೊಲೀಸರು ಟೇಬಲ್? ಒಂದು ಪೇಪರ್ ಕೊಟ್ಬಿಟ್ಟು ನಿಮ್ ಹೆಸರು, ನಿಮ್ ಫೋನ್ ನಂಬರು, ನೀವ್ ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಅಂತ ಹಾಕಿ ಅಂತ ಇಟ್ಟಿದ್ದಾರೆ. ಪೊಲೀಸರು ಟೇಬಲ್ ಹಾಕಿಲ್ಲ ಅಂದ್ರೆ ಏನಾಗ್ತಾ ಇತ್ತು? ಪೊಲೀಸರು ಟೇಬಲ್ ಹಾಕಿಲ್ಲ ಅಂದ್ರೆ ಅವತ್ತು ಹೋಗಿದ್ದಂತ 5,000 ಜನ, 10,000 ಜನ ಅಲ್ಲಿ ಗಲಾಟೆ ಮಾಡ್ತಾ ಇದ್ರು, ಅಲ್ಲಿ ಗಲಭೆ ಆಗ್ತಾ ಇತ್ತು, ಯಾರ್ಯಾರು ಹೊಡಿತಾ ಇದ್ರು, ಕಲ್ಲು ಹೊಡಿತಾ ಇದ್ರು. ಕೇಳಿಸ್ತಾ ಇದೆಯನಪ್ಪ? ರೆಕಾರ್ಡ್ ಮಾಡ್ತಾ ಇದ್ದೀರೇನಪ್ಪ?
ಕತ್ತೆ ಕಾಯ್ತವ್ರು ಕಾಯೋ ತರ ಕೆಲಸ ಮಾಡಬಾರ್ದು. ಫೋಟೋ ಗಿಟೋ ತೆಗೆದು ನಿಮ್ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕ್ಬೇಕು. ಇವಾಗ ನಾ ಮಾತಾಡ್ತಾ ಇರೋದನ್ನ ರೆಕಾರ್ಡ್ ಮಾಡಿ ನೀವು ನಿಮ್ ಗ್ರೂಪ್ಗಳಲ್ಲಿ ಹಾಕ್ಬೇಕು. ಹೇಳ್ರಿ ಅವ್ರಿಗೆ, ನರೇನ್ ಸರಿಯಾಗಿ ಬಂದವ್ರು ಸುಮ್ನೆ ತಮಾಷೆ ಮಾಡೋದಕ್ಕೆ ಬರ್ಬಾರ್ದು ಇಲ್ಲಿ. ಯಾಕೆ ಅದಕ್ಕೆ ಪೊಲೀಸರು ಇವೆಲ್ಲ ಹಾಕ್ಬಾರ್ದು ಅಂತ ಕುಡಿಸಿತ್ತು. ನೀವು ಪೊಲೀಸರು ಕೊಟ್ಟಲ್ಲ ಇದು ಪೇಪರ್ ಎಲ್ಲ ಇದಲ್ವಾ, ಕಸದ ಬುಟ್ಟಿಗೆ ಹೋಗುತ್ತೆ. ಏನಂತಾರೆ ಕಸ ಬುಟ್ಟಿ ಅನ್ನೋದನ್ನ ನರೇನ್? ಕಚರೆ ಕಸ ಬುಟ್ಟಿಗೆ ಹೋಗುತ್ತೆ. ಇದನ್ನ ಪೊಲೀಸರು ಸುಮ್ನೆ ಇಲ್ಲಿ ಗಲಾಟೆ ಆಗ್ಬಾರ್ದು, ಈ ದಡ್ಡ ಜನ, ಮೂರ್ಖ ಜನ, ಮುಟ್ಟಾಳ ಜನ ಬಂದಿದ್ದಾರೆ, ಇವರನ್ನ ಮನೆಗೆ ವಾಪಸ್ ಕಳಿಸ್ಬೇಕು, ನಾವು ನಿಮಗೆ ಇದ್ದೀವಿ, ನೀವೇನು ಯೋಚನೆ ಮಾಡ್ಬೇಡಿ, ನೀವು ದುಡ್ಡು ಹಾಕಿದ್ರು ದುಡ್ಡು ವಾಪಸ್ ಕೊಡಿಸ್ತೀವಿ, ನಾವು ಪೊಲೀಸರು ಇದ್ದೀವಿ ಅಂತ ನಿಮಗೆ ಮಂಕು ಬೂದಿ ಏರ್ಸೋದಿಕ್ಕೆ ಪಂಗನಾಮ ಅಂತಾರೆ ಗೊತ್ತಲ್ವಾ, ಪಂಗನಾಮ ಹಾಕೋದಿಕ್ಕೆ ತಗೊಂಡಿರೋದು. ಇದ್ರದ್ದೇನು ನಯಾ ಪೈಸೆ ಉಪಯೋಗ ಇಲ್ಲ ಅದ್ರದ್ದು. ಅರ್ಥ ಮಾಡ್ಕೋಬೇಕು ನೀವು. ಪೊಲೀಸರು ಸುಮ್ಮನೆ ಟೇಬಲ್ ಹಾಕಿರೋದು ಗಲಾಟೆ ಆಗದೆ ಇರ್ಲಿ ಅಂತ. ಇಂಜಾಜು, ಅಜ್ಮೀರ, ಆಂಬ್ಯುಲೆನ್ಸ್ ಎಲ್ಲ ಆದಾಗ ಮತ್ತೆ CCB ಮಾಡಿದಾಗ ಏನ್ ಹೇಳಿದ್ರು, ಮತ್ತೆ ಬನ್ನಿ ನಮ್ಮ ಆಫೀಸಿಗೆ ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, ಎಷ್ಟು ಸಲ ಅಂತ ಕೊಡೋದು ಇವ್ರಿಗೆ. ಕೊನೆಗೆ ನಮ್ಮ ವೇದಿಕೆ ಮೂಲಕ ನೀನ್ ಎಷ್ಟರ ಹಾಕಿದ್ಯಪ್ಪ ದುಡ್ಡು ಆಟೋ ಡ್ರೈವರ್ ನೀನು, ಇದಾದ್ಮೇಲೇನು ಹಾಕಿದ್ಯಾ, ಇಟ್ಕೊಂಡಿದ್ಯಾ ನೀನು? ಬಂದು ಅಲ್ಲೆಲ್ಲ ಆಟೋ ಡ್ರೈವರ್ ನೀನು ಅಲ್ಲಿ ಬಂದು ನಾವು ಉಪವಾಸ ಕೂತಿದ್ದಾಗ ನೀನು ಉಪವಾಸ ಕೂತಿದ್ದೆ, ಅದಾದ್ಮೇಲೆ ದುಡ್ಡು ತಗೊಳಕ್ ಸುದ್ದಿ ಬರ್ಲಿಲ್ವಾ? ಇಲ್ಲಿ ಬಿಡು, ಇಲ್ಲಿ ಕುತ್ಕೋ. ಆಯ್ತು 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 ಆಯ್ತು. ಅವತ್ತೇ ನಾವ್ ಹೇಳಿಲ್ವಾ, ಇಂಥ ಒಂದ್ ತಿಂಗಳಿಗೆ 1 ರೂಪಾಯಿ ಜಾಸ್ತಿ, 1 ಸೆಂಟು ಏನಾಯ್ತು ನಾವ್ ಹೇಳಿಲ್ವಾ? ತಿಂಗಳಿಗೆ 1% ಗಿಂತ ಜಾಸ್ತಿ ಯಾವನು ಕೊಡ್ತಾನೆ ಅಂದ್ರೆ ವರ್ಷಕ್ಕೆ 12% ಗಿಂತ ಜಾಸ್ತಿ ಯಾವನು ಕೊಡ್ತಾನೆ ಅವನು ದೋಖಾಬಾಜಿ. ಹೇಳಿದ್ವೋ ಇಲ್ಲ ನಾವು? ಯಾವತ್ತು ಡಿಸೆಂಬರ್ ಅಲ್ಲಿ ಹೇಳಿದ್ ನಾವು ಉಪವಾಸ ಕೂತ್ವಿ ನಿಮ್ಗೆ 2 ದಿವಸ, ಜನವರಿನ ಡಿಸೆಂಬರ್ 15, 16 ಭೂಕ್ ಹರ್ತಾಲ್ ಮಾಡಿದ್ವಿ, ಹೇಳಿದ್ವಿ, ಬಾಯ್ ಬರ್ಕೊಂಡ್ವಿ. 2-2 ದಿವಸ, 3-3 ದಿವಸ ಅಲ್ಲಿ ಗಾಂಧಿ ಸ್ಟ್ಯಾಚು ಹತ್ರ ಪೆಂಡಾಲ್ ಹಾಕಿ. ಗೊತ್ತೇನ್ರಮ್ಮ ನಿಮ್ಗೆ? ತಿಂಗಳಿಗೆ 1,000 ರೂಪಾಯಿ, 1,000 ರೂಪಾಯಿ ಕೊಡೋದೇ ಕಷ್ಟ. ಇವನು 3,000 ರೂಪಾಯಿ, 5,000 ರೂಪಾಯಿ, 7,000 ರೂಪಾಯಿ ಅಂತಾನೆ. ನಾವ್ ಹೇಳಿದ್ವಿ, ಪ್ರಪಂಚದಲ್ಲಿ ಎಲ್ಲೂ ನ್ಯಾಯವಾಗಿ ನಡೆಯುವ ಕಂಪನಿಗಳು ದುಡ್ಡು ಕೊಡಲ್ಲ, ಇಷ್ಟೆಲ್ಲ ದುಡ್ಡು ಇವ್ರು ಕೊಡೋ ಹಾಗೆ ಇವರು ಮೋಸ ಮಾಡೋದಿಕ್ಕೆ ಬಂದಿರೋದು ಅಂತ. ನೀವು ಕೇಳಲಿಲ್ಲ, ಇನ್ನೂ ಇಟ್ಕೊಂಡ್ರಿ. ಈ ಅಪ್ಪ ಬಂದ್ಬಿಟ್ಟು ಅವರ ಮಗಳಿಗೂ ಇನ್ನೊಂದು ಏನೇನೋ ಪಾಪ ಅಲ್ಲೆಲ್ಲ ಹತ್ಕೊಂಡು, ಏನಪ್ಪ ಹೆಸರು ನೀನು ಮರ್ತೇ ಹೋಗುತ್ತೆ, ಅಬೀಬುಲ್ಲಾ, ಅಲ್ಲೆಲ್ಲ ಕೂತ್ಕೊಂಡು ಪಾಪ ಉಪವಾಸನೂ ಮಾಡಿದ ಅಬೀಬುಲ್ಲಾ. ಅದ್ಯಾವ್ದೆಲ್ಲ ಕಾಯಿಲೆಗಳಿದೆ, ಅದ್ರ ಕಾಯಿಲೆಗಳಿಗೆ ಇದಿಲ್ಲ ಅಂತ ಫೈಲೆಲ್ಲ ತಂದಿದ್ದ ಪಾರ್ಟಿ. ಅದಾದ್ಮೇಲೆ ಅವ್ರ ಫ್ಯಾಮಿಲಿ ಅಲ್ಲಿ IMA ಹಾಕಿದ್ದಾರೆ, 3-3% ಬರುತ್ತೆ ಅಂದ್ರೆ ಅದು ಹಲಾಲ್ ಅಲ್ಲ, ಅದು ಹರಾಮೆ. ನಿಮ್ಗೆ ಯಾರು ಹೇಳಲ್ಲ, ಅದು ಹರಾಮು.
ನೀವು ಹಾಕಿರೋ ದುಡ್ಡು ಹರಾಮು. ನೀವು ಗೊತ್ತಿಲ್ದಿರ ಅವ್ನ ಯಾವನೋ ಮೌಲ್ವಿ ಹೇಳ್ದ, ಇನ್ನೊಬ್ಬ ಹೇಳ್ದ, ಒದಿಬೇಕು ಇಟ್ಕೊಂಡು. ಯಾಕಂದ್ರೆ ಅವ್ನಿಗೇನು ಗೊತ್ತಿಲ್ಲ ಇವತ್ತಿನ ವ್ಯವಹಾರ ಹೆಂಗ್ ನಡೆಯುತ್ತೆ ಅಂತ, ಇವತ್ತು ಕಂಪನಿಗಳು ಹೆಂಗ್ ನಡೆಯುತ್ತೆ ಅಂತ ಏನು ಗೊತ್ತಿಲ್ದಿರೋ ಮುಟ್ಟಾಳ್ರು ಹೇಳಿದ್ರೆ ಹೋಗಿ ಜನ ದುಡ್ಡು ಹಾಕ್ಬಿಟ್ರು. ಇವತ್ತು ಇಷ್ಟೆಲ್ಲ ನಮ್ಗೆ ಆಗ್ತಿರುವಂತ ಕಷ್ಟಕ್ಕೆ ಮೇನ್ ಕಾರಣ ಒಂದು 4 ಜನ ಇದ್ದಾರೆ. ಯಾಕೆಂದ್ರೆ ನೀವು ಯಾರಿಗೋ ಇನ್ನೊಬ್ರಿಗೆ ಯಾರಿಗೋ ಗೊತ್ತಿತ್ತು ಅವನು ಮೋಸ ಮಾಡಿದ್ರೆ ಅದು ನಿಮ್ ಜವಾಬ್ದಾರಿ. ಇವತ್ತು ಒಂದು ಗೌರ್ಮೆಂಟ್ ಇಂದ ಲೈಸೆನ್ಸ್ ತಗೊಂಡು ಒಂದು ಆಫೀಸ್ ಮಾಡಿ ಪೇಪರ್ಗಳಲ್ಲಿ ಬಿಟ್ಟು ಏನ್ರಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಕುಲ್ಲಂ ಕುಲ್ಲ ಇಂಥ ಫ್ರಾಡು ಚೀಟು ಮಾಡ್ತಾ ಇದ್ದಾನೆ ಅಂದ್ರೆ ನೀವು ಈ ಗೌರ್ಮೆಂಟ್ ನ, ಈ ಪೊಲೀಸರನ್ನ, ಈ ಜಡ್ಜ್ಗಳನ್ನ ಅವ್ನ ಯಾವನೋ ಮನ್ಸೂರು ನೀಚ ಹೋಗ್ಬಿಟ್ಟು ಕುಮಾರಸ್ವಾಮಿ ಫೋಟೋ ಹಾಕೊಂಡಿದ್ದಾನೆ. ಕುಮಾರಸ್ವಾಮಿಗೆ ನೀವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಒಳ್ಳೆ ಶಾಲೆ ನಡೆಸ್ತಾ ಇದ್ದೀರಾ ಅಂತ ಗೌರ್ಮೆಂಟ್ ಇಂದ ಏನೋ ಲೆಟರ್ ಆಯ್ತಂತೆ. ಒಂದ್ ಕಡೆ ಈ ಕದೀಮ, ಇನ್ನೊಂದ್ ಕಡೆ ಆ ಕುಮಾರಸ್ವಾಮಿ, ಅವರಿಬ್ಬರನ್ನ ಹಾಕೊಂಡ್ಬಿಟ್ಟು ಒಂದು ಲೆಟರ್ ಮಾಡ್ಕೊಂಡ್ಬಿಟ್ಟು ಎಲ್ರಿಗೂ ತೋರ್ಸೋದೆ ಪೊಲೀಸರದು. ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಏ ತಾಯಿ, ಇದು ಕೇಳ್ಸ್ಕೊಡ್ರಮ್ಮ, ನೀವು ಮಾತಾಡೋದೆಲ್ಲ ಇಲ್ಲಿ ಮಾತಾಡ್ ಕೇಳ್ಸ್ಕೊಬೇಕು, ನೀವು ಅರ್ಥ ಮಾಡ್ಕೋಬೇಕು. ಏನು ನೀವು ಅರ್ಥ ಆಗದೆ ಇದ್ರೆ ನಿಮ್ಗೆ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ನೀವು ಪೊಲೀಸರು ಹೆಂಗೆ ಅಂತೀವಿ, ಪೊಲೀಸಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಇಂಟೆಲಿಜೆನ್ಸ್ ಅಂತ. ಈ ಏರಿಯಾದಲ್ಲಿ ಯಾರ್ಯಾರು ಏನೇನು ಕದೀಮ ಕೆಲಸ ಮಾಡ್ತಾ ಇದ್ದಾರೆ, ಯಾರ್ಯಾರು ಫ್ರಾಡ್ಗಳಿದ್ದಾರೆ, ಯಾರ್ಯಾರು ಗೂಂಡಾಗಳಿದ್ದಾರೆ, ಅವ್ರು ಯಾರು ಈ ಪೊಲೀಸ್ ತರ ಡ್ರೆಸ್ ಹಾಕಲ್ಲ. ಆ ಇಂಟೆಲಿಜೆನ್ಸ್ ಅಂತಿರೋರು ಯಾವಾಗಲೂ ಬಸ್ಸಿಲ್ಲೇ ಇರ್ತಾರೆ, ಮಾಮೂಲಿ ನಮ್ಮಾಗೆ ನಿಮ್ಮಾಗೆ ಡ್ರೆಸ್ ಹಾಕೊಂಡು ಓಡಾಡ್ತಾರೆ. ಅವ್ರು ಇಂಟೆಲಿಜೆನ್ಸ್ ಅನ್ನು ಈ ರೋಡಲ್ಲಿ ಆ ಬಿಸ್ನೆಸ್ ಬಂತು, ಆ ರೋಡಲ್ಲಿ ಈ ಬಿಸ್ನೆಸ್ ಬಂತು, ಇಂತಿಂತವರೆಲ್ಲ ಇದ್ದಾರೆ ಅಂತ ಆ ಸ್ಟೇಷನ್ ಆಫೀಸರ್ಗೆ ಅವರು ಮಾಹಿತಿ ಕೊಡಬೇಕು. ಈಗ ಈ ವಿಚಾರಕ್ಕೆ ಬರೋದಾದ್ರೆ IMA ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಇಂಜಾಜು, ಅಜ್ಮೀರ, ಆಲ, ಮಾರ್ಗನೇರಿ, ಪೂರಾಸು, ಇವರೆಲ್ಲ ಏನ್ ಕದ್ದು ಮುಚ್ಚಿ ವ್ಯವಹಾರ ಮಾಡಿದ್ರ? ಕುಲ್ಲಂ ಕುಲ್ಲ ಇಟ್ಟು ಬೀದಿ ಬೀದಿಗಳಲ್ಲಿ ತೋರಿಸಿದ್ರು. ನಮ್ದು 100% ಏನ್ ಕಂಪನಿ, 100% ಹಲಾಲ್ ಇನ್ಕಮ್ ಅಂತ. ಎಲ್ರಿಗೂ 30%, 40%, 60% ಕೊಡ್ತೀವಿ ಅಂದ್ರು. ಏನ್ ಮಾಡಿದ್ರು ಇಂಟೆಲಿಜೆನ್ಸ್ ಅವರು? ಇವತ್ತು ಈ ತರಕ್ಕೆ ಜನ ಹೋಗ್ತಾ ಇದ್ದಾರೆ, ಇವ್ರು ಇಷ್ಟು 30%, 60% ಒಂದು ವರ್ಷಕ್ಕೆ ಆದಾಯ ಕೊಡ್ತೀವಿ, ಇನ್ಕಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರಲ್ಲೇನೋ ಏನೋ ಏನೋ ಕಾಲ ಕಾಲ ಏನ್ರಲ್ಲಿ ಜಾನೆ ಮೇ ಕುಚ್ ಕಾಲ ಏನೋ ಇದ್ರಲ್ರಿ, ದಾಲ್ ಮೇ ಕುಚ್ ಕಾಲ ಹೈ ಅಂತ ಬರಿಬೇಕಾಗಿತ್ತು ಈ ಪೊಲೀಸರು ಅವರ ಸ್ಟೇಷನ್ ಆಫೀಸರ್ಗೆ, ಯಾರಿಗೆ, ಇನ್ಸ್ಪೆಕ್ಟರ್ಗೆ. ಆ ಇನ್ಸ್ಪೆಕ್ಟರ್ ಹೋಗಿ ಇದನ್ನೊಂದು ಸ್ವಲ್ಪ ವಿಚಾರಣೆ ಮಾಡಿ ವಿವರಣೆ ತಗೊಂಡು ನಮ್ಮ CID ಇಲ್ಲೇ 1.5 ಕಿಲೋಮೀಟರ್ ದೂರದಲ್ಲಿದೆ ಕರ್ನಾಟಕದ CID department, ಅದರಲ್ಲಿ ಎಕನಾಮಿಕ್ ಅಫೆನ್ಸಸ್ ವಿಂಗ್ ಅಂತ ಒಂದಿದೆ. ಏನು ಅಂದ್ರೆ ಈ ತರಕ್ಕೆ ದುಡ್ಡಿನ ಮೋಸ ಮಾಡೋದನ್ನ ತನಿಖೆ ಮಾಡೋದಕ್ಕೆ ಇರುವಂತಹ ಒಂದು ಪ್ರತ್ಯೇಕವಾದಂತಹ ಒಂದು ವಿಭಾಗ.
ಆ ವಿಭಾಗಕ್ಕೆ ಆ ಪೊಲೀಸ್ ಆಫೀಸರ್ ಕಳಿಸ್ಬೇಕು. ಅವರು CID ತನಿಖೆ, ಯಾರು ಗೊತ್ತಿಲ್ಲದೆ ಇರೋಂಗೆ ಆ ಕಂಪನಿದು ಏನ್ ಕೆಲಸ, ಏನ್ ಮಾಡೋ ಆಪರೇಂಡಿ, ಯಾವ ತರ ವ್ಯವಹಾರ ಮಾಡ್ತಾರೆ, ಯಾವ ತರ ಜನಕ್ಕೆ ಕೊಡ್ತಾ ಇದ್ದಾರೆ, ಇವರು ಹಿಂದೆ ಏನೇನು ಮಾಡಿದ್ರು, ಇವ್ರ ಹಿಂದೆ ಯಾರ್ಯಾರಿದ್ದಾರೆ, ಯಾವ ಜಮೀರ್ ಇದ್ದಾನೆ, ಯಾವ ಬೇಗಿದ್ದಾನೆ, ಯಾವನಿದ್ದಾನೆ ಅಂತೆಲ್ಲ ಅವರು ತನಿಖೆ ಮಾಡಿ ಆ ಕಂಪನಿನ ಮುಚ್ಚೋ ಕೆಲಸ, ತಪ್ಪು ಮಾಡ್ತಾ ಇದ್ರೆ ಮುಚ್ಚೋ ಕೆಲಸ ಮಾಡ್ಬೇಕು. ಅಂದ್ರೆ ಒಂದ್ ಕಡೆ ಪೊಲೀಸರು, ಇನ್ನೊಂದ್ ಕಡೆ ಅಧಿಕಾರಿಗಳು, ಅವರು ಬೇರೆ ಬೇರೆ ಇಲಾಖೆಗಳ ಜೊತೆ, ಇನ್ಕಮ್ ಟ್ಯಾಕ್ಸ್ ಅವ್ರ ಜೊತೆ, ಬೇರೆ ಬೇರೆ ಇಲಾಖೆಗಳ ಜೊತೆ ಕೆಲಸ ಮಾಡ್ಬೇಕು. ಅದಾದ್ಮೇಲೆ ಈ ತರಕ್ಕೆ ಕಾನೂನುಗಳು, ಹೊಸ ಕಾನೂನುಗಳು ಬರಬೇಕು. ಆ ಕಾನೂನುಗಳನ್ನ ನಮ್ಮ ರಾಜಕಾರಣಿಗಳು ಮಾಡ್ಬೇಕು. ವಿಧಾನಸೌಧ ಕಳ್ಸಿರಲ್ಲ ನೀವು, ಅದೇನೋ ದುಡ್ಡು ತಗೊಂಡು ಕುಕ್ಕರು ಲಿಕ್ಕರು ಲಿಕ್ಕರು ತಗೊಂಡು ಆ ಲೋಫರ್ಗಳು ಮಾಡ್ಬೇಕಾಗಿರೋ ಕೆಲಸ ಕಾನೂನುಗಳನ್ನ ಮಾಡೋದು.
पूरा होगा
ಲೋಫರ್ಗಳಂದ್ರೆ ಏನ್ ಗೊತ್ತಾ? ಹಲವಾರು ಅರ್ಥಗಳಿದೆ. ಒಂದರ್ಥ ಸೋಮಾರಿಗಳು. ನಮ್ಮ MLAಗಳು ಯಾರು ವಿಧಾನಸೌಧಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಬಹುತೇಕ ಜನ ಇವತ್ತು ಡೀಲ್ ಮಾಡೋದು ಇಂತ ಯಾರು ಯಾರೋ ಆಂಬಿಡೆಂಟ್ ಫರೀದು, ಮನ್ಸೂರ್ ಅಲಿ ಖಾನ್ ಇವ್ರ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡೋದು. ಅದಕ್ಕೆ ಪೊಲೀಸ್ ಕಮಿಷನರು ಬರೋದು. ಪೊಲೀಸ್ ಕಮಿಷನರ್ ಬಂದು ಆ ಮನ್ಸೂರ್ ಪಕ್ಕದಲ್ಲಿ ಕುಡಿಯೋದು, ಅದೇನೋ ಗೊತ್ತಿಲ್ಲ, ಅದೇನೋ ಟೀನೋ ಏನೋ ಇತ್ತು, ಕೈಯಲ್ಲಿ ಏನೋ ಇತ್ತು, ಎಂಡನೇ ಇತ್ತು, ಯಾವನೇ ಗೊತ್ತು. ಆಮೇಲೆ ಹೀಗೆಲ್ಲ ಆದ್ಮೇಲೆ ಪೊಲೀಸರು CID ಅವರು ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದ್ರೆ ನಮ್ಮ ಕೋರ್ಟ್ಗಳು ಇಂಥದನ್ನ 2 ತಿಂಗಳು 3 ತಿಂಗಳಲ್ಲಿ ಫೈನಲ್ ಮಾಡಿ ನಷ್ಟ ಯಾರಿಗಾಗಿದೆಯೋ ಅವ್ರಿಗೆ ದುಡ್ಡು ಕೊಟ್ಟು ಹಾಗೆ ಮಾಡಿ, ಯಾಕಂದ್ರೆ ಎಲ್ಲ ಇರುತ್ತೆ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇರುವಂತ ಕೇಸ್ಗಳು ಇವು ವರ್ಷಗಟ್ಟಲೆ ನಡೆಯೋದ್ ಬೇಕಾಗಿಲ್ಲ. 3 ತಿಂಗಳಲ್ಲಿ 6 ತಿಂಗಳಲ್ಲಿ ಮಾಡಿ ಯಾರು ತಪ್ಪು ತಪ್ಪಿಸ್ತಾರೆ ಅವ್ರಿಗೆ ಜೈಲ್ಗೆ ಹಾಕ್ಬೇಕು.
प्रोग्राम था।
ಪೊಲೀಸರು, ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳು, ರಾಜಕಾರಣಿಗಳು, ನ್ಯಾಯಾಲಯಗಳು, 4 ಜನ ಸೇರಿ ನಮ್ಗೆ ನ್ಯಾಯ ಕೊಡ್ಬೇಕು. ಯಾರಾದ್ರೂ ಕೊಡ್ತಾ ಇದ್ದಾರೆ ನಮ್ಮ ನಿಮ್ಗೆ? ಯಾರು ಕೊಡ್ತಾ ಇಲ್ಲ. ಅದಕ್ಕೆ ನಾವು ನಾರಾಯಣ ಬಾಯಿ ಇವರೆಲ್ಲ ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ನಿಮ್ಗೆ ಗೊತ್ತಿದೆ. ಸಾವಿರಾರು ಜನ ಗೊತ್ತಿ ಕೊಟ್ಟಿದ್ದಾರೆ. ಇವತ್ತಲ್ಲಿ ಕೊಟ್ಟಿದ್ದೀರಲ್ಲ ನೀವೆಲ್ಲ ದುಡ್ಡು ಕಳ್ಕೊಂಡು ಹೋಗಿರೋರು IMA office ಮುಂದೆ. ಅದಕ್ಕೆ ಬಿಸಾಕನ್ನೆಲ್ಲ ಅಷ್ಟೇ ಅದ್ರ ಕತೆ. ಮತ್ತೆ ಕರೀತಾರೆ, ಮತ್ತೆ ನಮ್ ಪ್ರೋಸೆಸ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ, ಕೇಳಿಸ್ಕೋಬೇಕು. ಯಾಕಂದ್ರೆ ನೀವೆಲ್ಲ ಹುಡುಗರೆಲ್ಲ ನೀವೆಲ್ಲ ಹಾಕ್ಬಿಟ್ಟು ಬೇರೆದಕ್ಕೆ ಹಾಕ್ಬೇಕಪ್ಪ. ಯಾಕೆಂದ್ರೆ ದುಡ್ಡು ಹೆಂಗ್ ವಾಪಸ್ ಬರುತ್ತೆ ಮುಂದಕ್ಕೆ ಅನ್ನೋದನ್ನ ಯಾವನು ಹೇಳ್ತಾ ಇಲ್ಲ, ನಾವ್ ಹೇಳ್ತೀವಿ. ಯಾರು ಜಮೀರ್ ಅಹಮದ್ ಕೊಡೋದಿಲ್ಲ, ರೋಷನ್ ಬೇಗ್ ಕೊಡೋದಿಲ್ಲ, ಸಿದ್ದರಾಮಯ್ಯ ಕೊಡೋದಿಲ್ಲ, ಕುಮಾರಸ್ವಾಮಿ ಕೊಡೋದಿಲ್ಲ. ಗೌರ್ಮೆಂಟ್ ಇಂದ ನಯ ಪೈಸಾ ನಿಮ್ಗೆ ಬರೋದಿಲ್ಲ. ಯಾಕೆ ಅಂದ್ರೆ ನೀವು ಕೊಟ್ಟಿರೋದು ಮನ್ಸೂರ್ ಖಾನ್ಗೆ. ಮನ್ಸೂರು ಏನ್ ಆಸ್ತಿ ಇದೆಯೋ ಅದನ್ನ ವಶಪಡಿಸ್ಕೊಂಡು ಗೌರ್ಮೆಂಟ್ ಅದನ್ನ ಹರಾಜಾಕಿ ಬಂದ ದುಡ್ಡಲ್ಲಿ ನಿಮಗೆ ನಿಮ್ಮ ಪಾಲೇನಿದೆಯೋ ಅದು ಬರುತ್ತೆ. ಇದು ಪರಿಸ್ಥಿತಿ. ಅದು ಹೇಗೆ ಹೇಗೆ ನಡೆಯುತ್ತೆ ಅನ್ನೋದನ್ನ ನಾರಾಯಣ್ ಬಾಯಿ ಸ್ವಲ್ಪ ಹೊತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವೆಲ್ಲ ಅದನ್ನ ತೋರಿಸಿ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಹಾಕ್ಬೇಕು. ಹೋಗಿ ಹೋಗಿ ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಮುಂದೆ, ಯಾವ್ದಾದ್ರು IMA ಮುಂದೆ ಕೂತ್ಕೊಂಡ್ರೆ ನಿಮ್ಗೆ ಚಿಪ್ಪು ಹೋಗಿ ಅದ್ರಲ್ಲಿ ತೆಂಗಿನ ಚಿಪ್ಪಲ್ಲಿ ತೆಂಗಿನಕಾಯಾದ್ರೂ ಇರುತ್ತ, ಸ್ವಲ್ಪ ಬಿಡಿಸ್ಕೊಂಡು ಸ್ವಲ್ಪ ಬೆಲ್ಲ ಹಾಕೊಂಡು ತಿನ್ನೋಣ ಅಂದ್ರೆ ಅದಿಲ್ಲ, ಬರೀ ಬಿರುಟೆ ಏನದು ಚಿಪ್ಪು.
ಏನು ಉಪಯೋಗ ಇಲ್ಲ. ಕೇಳ್ಸ್ಕೊಬೇಕಪ್ಪ ನೀನು ಗುಲಾಬು, ಅರ್ಥ ಆಗೋಂಗ್ ಹೇಳ್ಬೇಕು ಇವ್ರಿಗೆಲ್ಲ. ಅಲ್ಲಿ ಹೋಗ್ತಾರಲ್ಲ IMA ಮುಂದೆ, ಅಲ್ಲಿ ಇಲ್ಲಿ ಬಂದಿದ್ರೆ ಜನ ಇವತ್ತು ಅದು ಏನೇನ್ ಅಪಾಯಿಂಟ್ ಮಾಡ್ಬೇಕಾಗಿತ್ತೋ ಮಾಡ್ತಾ ಇದ್ರು. SIT ಅಂತ ಮಾಡಿದ್ದಾರೆ. SIT ಅವರು ಚಾರ್ಜ್ ಶೀಟು, ಇಲ್ಲಿ ಗಲಾಟೆ ಹಾಕ್ತಾ ಇದ್ರೆ ಅಲ್ಲಿ ಚಾರ್ಜ್ ಶೀಟ್ ಹಾಕ್ತಾರೆ. ನೀವು ಮನೆಗೆ ಹೋದ್ಮೇಲೆ ಅವರು ಯಾಕಂದ್ರೆ ಅವ್ರು ಯಾವ್ದೋ ಕಮಿಷನರ್ ಆಗಿದ್ರು, DGP ಆಗಿದ್ದಾರೆ ರವಿ ಕಾಂತೇಗೌಡ, ಸ್ಪೆಷಲ್ ಆಗಿ SIT ಮಾಡಿದ್ದಾರೆ. ಅಲ್ಲಿ CCB ಅಲ್ಲಿದ್ದಾರೆ ಗಿರೀಶು, ಅವರನ್ನು ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಬಾಲರಾಜು ಬೇರೆ ಇಲಾಖೆಯಲ್ಲಿ ಇರೋರ್ನ ಒಂದ್ 2 ದಿವಸ ಇಲ್ಲಿ ಮಾಡಿ ಅಂತ ಹಾಕಿದ್ದಾರೆ. ಅವರು ಅರ್ಧಂಬರ್ಧನ ಬೇಗ ಮಾಡಿ ಅವ್ರು ಬೇಗ ಅಲ್ಲಿ ಹೋಗ್ಬೇಕು. ಇಲ್ಲಿ ಒತ್ತಡ ಜಾಸ್ತಿ ಆಗ್ತಿದ್ದಂಗೆ ಅವ್ರು ಚಾರ್ಜ್ ಶೀಟ್ ಹಾಕ್ತಾರೆ, ಅವ್ರಿಗೆ ಬಿಸಿ ಹತ್ತುತ್ತೆ. ಅವ್ರಿಗೆ ಇನ್ನೊಂದು ಡಿಪಾರ್ಟ್ಮೆಂಟ್ ಹೋಗಿ ಇದ್ರ ಮಾಹಿತಿ ಕೊಡಿ ಅಂದ್ರೆ ಇನ್ನೊಂದು ಡಿಪಾರ್ಟ್ಮೆಂಟ್ ಕೊಡುತ್ತೆ. ಒತ್ತಡ ಹಾಕಿಲ್ಲ ಅಂದ್ರೆ ಇವ್ರು ಕೇಳ್ತಾ ಇರ್ತಾರೆ, ಅವ್ರು ಕೊಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ಏನ್ರಲ್ಲಿ ಮಾತಲ್ಲಿ. ಅದಕ್ಕೆ ನಾವು ಇಷ್ಟೆಲ್ಲ ಕಂಠಶೋಷಣೆ ಅಂತಾರೆ, ಬಾಯಿ ಬಡ್ಕೊಂಡು ಹೇಳ್ತಾ ಇರೋದು ನಾವು ಬಹಳ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ಸಲ ನಾವು ಆಂಬ್ಯುಲೆಂಟ್ ವಿಚಾರದಲ್ಲಿ ಅರ್ಥ ಆಗ್ಲಿ ಅರ್ಥ ಆಗ್ಲಿ ನಮ್ಗೆಲ್ಲ ಇದು ಬೇಕಾಗಿಲ್ಲ ಬಂದ್ಬಿಟ್ಟು ಉಂಕೋ ಏನು ಏನಂತಾರೆ ಧಿಕ್ಕಾರ ಅನ್ನೋದಕ್ಕೆ ಉರ್ದುಲೆ ಮುರ್ದಾಬಾದ್, ಅವನು ಮುರ್ದಾಬಾದ್, ಇವನು ಮುರ್ದಾಬಾದ್, ಅವನು ಹರಾಮು, ಇವನ್ ಇನ್ನೊಂದೇನೋ ಅಂದ್ಬಿಟ್ರೆ ಎಲ್ಲ ಚಪ್ಪಾಳೆ ತಗೊಂಡು ವಾವ್ ಏನ್ ರವಿ ಕೃಷ್ಣಾರೆಡ್ಡಿ ಸೂಪರ್ ಭಾಷಣ ಅನ್ಕೊಂಡ್ ಬೇಕಾದ್ರೆ ಒಂದಷ್ಟು ಜನ ಹೋಗ್ತಾರೆ. ಅದರಿಂದ ಏನು ಆಗಲ್ಲ. ವಿಚಾರ ಏನಿದೆ ಅಂತ ಅರ್ಥ ಮಾಡ್ಕೋಬೇಕು. ಕಾನೂನಲ್ಲಿ ಯಾವ ಕಾಯ್ದೆಯಲ್ಲಿ ಇದೆಯೋ ಅದೇ ಕಾಯ್ದೆಯಲ್ಲಿ ನಿಮ್ಗೆ ದುಡ್ಡು ಬರೋದು. ಕುಮಾರಸ್ವಾಮಿ ಕೊಡಲ್ಲ, ಸಿದ್ದರಾಮಯ್ಯ ಕೊಡಲ್ಲ, ಜಮೀರ್ ಅಹ್ಮದ್ ಹೆಲ್ಪ್ ಮಾಡಲ್ಲ, ರೋಷನ್ ಬೇಗ್ ಹೆಲ್ಪ್ ಮಾಡಲ್ಲ, ಯಾರು ಹೆಲ್ಪ್ ಮಾಡಲ್ಲ. ಈ ವಿಚಾರಕ್ಕೆ IMA ದಲ್ಲಿ ಏನ್ ಆಸ್ತಿ ಉಳ್ಕೊಂಡಿದ್ಯೋ ಅದನ್ನು ಅವನ ಹತ್ರ ಯಾವ್ದೋ ರೇಂಜ್ ರೋವರ್, ರೋಲ್ಸ್ ರಾಯ್ಸ್ ಕಾರ್ ಇದೆಯಂತೆ. ಇವತ್ತೊಂದು 50 ಲಕ್ಷ ಆಗ್ಬೋದೇನೋ ಆ ಕಾರ್ಗೆ. ಇನ್ನೊಂದ್ 3 ವರ್ಷ ಬಿಟ್ಕೊಂಡು ಅದನ್ನ ಹರಾಜಾಗ್ತಾರೆ ಗೌರ್ಮೆಂಟ್. ಆವಾಗ ಅದ್ರ ಬೆಲೆ ಒಂದ್ 10 ಲಕ್ಷ ಆಗಿರುತ್ತೆ. ಇವತ್ತು 50 ಲಕ್ಷಕ್ಕೆ ಹೋದ್ರೆ ನಿಮ್ಗೊಂದಷ್ಟು ದುಡ್ಡು ಬರುತ್ತಲ್ಲ, 10 ಲಕ್ಷಕ್ಕೆ ಹೋದ್ರೆ ಏನ್ ಸಿಗುತ್ತೆ? ಏನು ಸಿಗಲ್ಲ, ಸಂಘನಾಮ. ಅದಕ್ಕೆ ಬೇಗ ಆಗ್ಬೇಕು ಬೇಡ, ಹೆಂಗಾಗುತ್ತೆ ಬೇಗ? ನೀವೆಲ್ಲೆಲ್ಲೋ ಹೋಗ್ತಿರಲ್ಲಪ್ಪ, ಇವ್ರು ಯಾರು ಮಾಡಲ್ಲ. ನೀವ್ ಹೇಳ್ಬೇಕಾಗಿತ್ತು ಇಲ್ಲಿ ಒಂದು ಟೌನ್ ಹಾಲ್ ಹತ್ರ ಇದೆ ಬನ್ನಿ, ನೀವ್ ಹೇಳ್ಬೇಕು. ಅದಕ್ಕೆ ಹೇಳ್ತಾ ಇದೀನಲ್ಲ, ನೀವೆಲ್ಲ ರೆಕಾರ್ಡ್ ಮಾಡಿ ಫೋಟೋ ತೆಗೆದು ಏ ಐಸಾ ಹೋತಾ ಹೈ, ಇದ್ರ ಇಸ್ಕೆ ಅಲಾವಾ ಕುಚ್ ನಹಿ ಹೋತಾ ಹೈ, ಯಾರೋ ಕುಮಾರಸ್ವಾಮಿ ನಹಿ ದೇತಾ, ನಹಿ they ಸಕ್ತಾ ಹೈ, ನಹಿ ದೇತಾ ಹೈ ಅಲ್ಲ ನಹಿ they ಸಕ್ತಾ ಹೈ. ಅದು ಬರೋದು ಕಾನೂನಿನ ಮೂಲಕ, ಕೋರ್ಟಿನ ಮೂಲಕನೇ. ಪದೇ ಪದೇ ಹೇಳ್ತಾ ಇದೀವಿ. ಅದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರೆಲ್ಲ ಫೋಟೋ ತೆಗಿತಿರೋರು, ವಿಡಿಯೋ ತೆಗಿತಿರೋರು, ಏ ಲಂಚ ಮುಕ್ತವಾಲೆ, ಲಂಚ ಮುಕ್ತ ಕರ್ನಾಟಕ ವಾಲೆ ಐಸಾ ಬೋಲ್ತಾ ಹೇಳಿ, ಬೇಕಾದ್ರೆ ಹೀಗೆ ಹಾಕಿ ಇನ್ನು 3 ವರ್ಷ ಬಿಟ್ಕೊಂಡು ಬನ್ನಿ, ನಾವು ಹೇಳೋದು ಸತ್ಯ ಆಗೋದು. ನೀವು ದುಡ್ಡು ಕಳ್ಕೊಂಡಿರೋರು ಪಾಪ, ಅವ್ರು ಯಾರೋ ಅಲ್ಮಾರಿ ಜನ, ಅವ್ರಿಗೆ ಆಸ್ತಿ ಇಲ್ಲ ಪಾಸ್ತಿ ಇಲ್ಲ, ಅದು ಹೆಂಗೆಂಗೋ 70 ಲಕ್ಷ ಇತ್ತಂತೆ ತಗೊಂಡೋಗಿ ಹಾಕ್ಬಿಟ್ಟಿದ್ದಾರೆ. ಅವ್ರು ಬದುಕೋದೇ ಬೀದಿಲಿ. ಏನೋ ಇದಾದ್ಮೇಲೆ ಒಂದ್ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೊಂದು 20-30 ಲಕ್ಷ ಬರುತ್ತೆ, 40-70 ಲಕ್ಷ ಹಾಕಿರುತ್ತೆ. ಎಂತೆಂತವ್ರು ನಿಮ್ಮ ಒಬ್ಬೊಬ್ರದ್ದು ಮನೆಯಲ್ಲಿ ಗಂಡನು ಗೊತ್ತಿಲ್ದಿರ ಹೆಂಡತಿ, ಮಗನು ಗೊತ್ತಿಲ್ದಿರ ಅಮ್ಮ, ಅಮ್ಮನು ಗೊತ್ತಿಲ್ದಿರ ಮಗ, ಯಾರೆಲ್ಲ ಹಾಕಿದ್ದೀರಾ, ಹೆಂಗೆಲ್ಲ ಹಾಕಿದ್ದೀರಾ, ದುಡ್ದು ದುಡ್ದು ತಗೊಂಡೋಗಿ ಇವ್ರಿಗೆ ಹಾಕಿದ್ದೀರಾ. ನಿಮಗೆ ನಿಮ್ ನೋವುಗಾಗಿ ಬಂದಿರೋದು. ಇನ್ನೇನು ನಮ್ಗೆ ಯಾರು ಕಳ್ದೋಗಿಲ್ಲ, ಈ ತರ ಅನ್ಯಾಯ ಆಗ್ಬಾರ್ದು, ಅಕ್ರಮ ಆಗ್ಬಾರ್ದು. ಈ ಯಾರು ಕಳ್ಳರು ಕದೀಮ್ರು ಎಲೆಕ್ಷನ್ ನಿಲ್ತಾರಲ್ಲ, ಅವರಂತ ಜನ ಎಲೆಕ್ಷನ್ ನಿಲ್ಬಾರ್ದು ಅಂತ. ಅದಕ್ಕೆ ನಿಮ್ಮಲ್ಲಿರುವಂತವ್ರು ಆಗ್ಲೇ ನಮ್ ನಿಂಗೇಗೌಡ್ರು ಹೇಳ್ತಾ ಇದ್ರು, ನಿಮ್ಮಲ್ಲಿ ಒಂದಷ್ಟು ಬುದ್ಧಿ ಇರೋರು ಇದ್ದೀರಲ್ಲ, ಬುದ್ಧಿ ಇರೋಂಥವ್ರು ನೀವು ನಾಯಕರಾಗ್ಬೇಕು. ಏನಪ್ಪ ಹೆಸರು? ಆ ರಿಜ್ವಾನ್, ಸ್ವಲ್ಪ ವಿದ್ಯಾ ಬುದ್ಧಿ ಇದ್ದಂತ ಏನಪ್ಪ ಓದಿದೇನಪ್ಪ? ಏನಾದ್ರು ಓದಿದೇನಪ್ಪ? BA BSc BCom ಏನಾದ್ರು ನೀವೇನಾದ್ರು ಓದಿದ್ರೆ ಸಾಹೇಬ್ರೆ? BTech. ನಿಮ್ಮಂತವ್ರು ಲೀಡರ್ ಆಗ್ಬೇಕ್ರಿ. ಅವ್ನು ಯಾವನ ಆರಾಮ್ ಕೆಲಸ ಮಾಡೋರ್ನ ಲೀಡರ್ಗಳು ಮಾಡ್ಕೊಂಡು ನಿಮ್ಮಂತವ್ರು ಲೀಡರ್ ಆಗದೆ ಇರೋದಕ್ಕೆ ಇವತ್ತು ಜನ ಬೀದಿಗೆ ಬಂದಿರೋದು. ಆ ಲೋಫರ್ಗಳಿಗೆ, ನೀಚರಿಗೆ, ದುಷ್ಟರಿಗೆ ಹೇಳೋದು, ಏ ಗುಲಾಬ ನಿನ್ಗೂ ಅದನ್ನೇ ಹೇಳ್ತಾ ಇರೋದು. ಅವ್ರು ಯಾರು ಆರಾಮ್ ಕೆಲಸ ಮಾಡೋರ್ಗೆ, ನಮ್ ಲಫಾಂಗರಿಗೆಲ್ಲ ಕಾರ್ಪೊರೇಟರ್ಗಳು MLAಗಳು ಮಾಡ್ಕೊಂಡ್ ಬಂದು ಇವತ್ತು ಬೀದಿಲಿ ಬಾಯ್ ಮಾಡ್ಕೊಳ್ತೀರಲ್ಲಪ್ಪ, ನಿಮ್ ಬುದ್ಧಿ ಇದೆಯಾ? ನಿಮ್ಮಂತವ್ರು ತೊಡೆ ತಟ್ಟಿ ಎಲೆಕ್ಷನ್ ನಿಲ್ಬೇಕು, ನಿಮ್ಮಂತವ್ರು ಲೀಡರ್ ಆಗ್ಬೇಕು. ಈ ಪೊಲೀಸರು ಕದೀಮ್ರು ಅವ್ರೇನು ಸೂಟ್ ತೆಗ್ತಾರಲ್ಲ ಅದನ್ನ ನಿಲ್ಲಿಸ್ಬೇಕು. ಪೊಲೀಸರು ಕಾನೂನು ಪ್ರಕಾರ ಕೆಲಸ ಮಾಡುವಂಗಾಗ್ಬೇಕು. ಅವ್ರಿಗೆ ನಾವು ಸಂಬಳ ಕೊಡ್ತೀವಿ, ಕಾಕಿ ಬಟ್ಟೆ ಕೊಟ್ಟಿದೀವಿ, ಅದಕ್ಕೆ ಗೌರವ ನಡ್ಕೊಳಂಗ್ ಮಾಡಿದ್ರೆ ಇಂಥ ಸಮಸ್ಯೆ ಬರೋದಿಲ್ಲ. ಹೋಗ್ಬಿಟ್ಟು ರೌಡಿಸಮ್ ಮಾಡ್ತಾರೆ ಕಾರ್ಪೊರೇಟರ್ಗಳು. ರೌಡಿಗಳಾಗ್ಬಿಟ್ಟು ರೌಡಿಗಳೆಲ್ಲ ಕಾರ್ಪೊರೇಟರ್ ಆಗ್ಬಿಟ್ಟು ಅವ್ರೇನು ಆ ಏರಿಯಾ MLA ಇದು ಏನು SIಗಳನ್ನ, PSIಗಳನ್ನ, ಏನು ASIಗಳನ್ನ, ಸರ್ಕಲ್ ಇನ್ಸ್ಪೆಕ್ಟರ್ನ ಮನೆ ಕರ್ಸ್ಕೊಳ್ತಾರೆ. ಇವರಿಗೆ ಗೌರವ ಇಲ್ಲ, ಘನತೆ ಇಲ್ಲ, ಹೋಗ್ತಾರೆ. ಅವ್ನು ಯಾವನೋ ಕಾಂಜಿ ಪಿಂಜಿ ಲೋಫರ್ಗಳು ಆರಾಮ್ ಹೋಗೋರು ಕರೆದಾಗ ಹೋಗ್ತಾರೆ. ನೋವಾಗುತ್ತೆ ನಮ್ಗೆ. ಯಾಕೆಂದ್ರೆ ಈ ತರ ಒಬ್ರಿಗೆಲ್ಲ ಇಬ್ರಿಗೆಲ್ಲ 30,000 ಜನ ಬರೀ IMAದಲ್ಲಿ, ಯಾವ್ದಾದ್ರು ಆಂಬಿಡೆಂಟ್ ಅಲ್ಲಿ 15,000 ಜನ. ಏನ್ ನ್ಯಾಯ ಬಂತ? 15,000 ಜನ ಅಲ್ಲಾಯ್ತು. ನಾವು ಎರಡೆರಡು ದಿವಸ ಮೂರ್ ಮೂರ್ ದಿವಸ ಉಪವಾಸ ಕೂತ್ಕೊಂಡ್ವಿ. 5 ತಿಂಗಳು 6 ತಿಂಗಳಿಂದ ಚೀಫ್ ಸೆಕ್ರೆಟರಿ, ಈ ರಾಜ್ಯದ ನಂಬರ್ 1 IAS ಅಧಿಕಾರಿ ಕುಮಾರಸ್ವಾಮಿ ಬಿಟ್ಟರೆ ಅಧಿಕಾರದಲ್ಲಿ ಆ ಚೀಫ್ ಸೆಕ್ರೆಟರಿಗೆ ಅಧಿಕಾರ ಇರೋದು. ಕುಮಾರಸ್ವಾಮಿ ಬಿಟ್ಟರೆ ಚೀಫ್ ಸೆಕ್ರೆಟರಿಗೆ ಅಧಿಕಾರ ಇರೋದು. ಮೊನ್ನೆ ಹೋಗಿ ನಾನೇನ್ ಮಾತಾಡ್ಕೊ ಬಂದಿದ್ದಾರೆ, ಯಾರು ಮಾಡಿದ್ದಾರೆ? ಸುಮ್ನೆ ಈ ಕಳ್ಳರು, ನೀವು ಗೆಲ್ಸಿರೋಂತ ಕಳ್ಳರು, ಓ ನಮ್ ಕೋಮು ನಮ್ ಕೋಮು ಅನ್ಕೊಂಡು ಗೆಲ್ಸಿರೋಂತ ಒಂದ್ ಕಳ್ಳರಿದಾರಲ್ಲ, ಅವರು ಇದೇ ಕಳ್ಳ. ಅವನೇನ್ ಅವನ ಹೆಸರು ಮನ್ಸೂರ್ ಖಾನ, ಏನ್ ಅವನ ಹೆಸರು ಮನ್ಸೂರ್ ಖಾನ್ ಹತ್ರ ಪಕ್ಕದಲ್ಲಿ ಕೂತ್ಕೊಂಡು ಬಿರಿಯಾನಿ ತಿನ್ಕೊಂಡು ಅದೇನೋ ಅಡ್ಡಿ ಮೂಳೆ ಕಡ್ಕೊಂಡು ಇವತ್ತು ಚೆನ್ನಾಗಿದ್ದಾರೆ, ಏನು ಆಗಿಲ್ಲ ಅವ್ರಿಗೆ. ನಿಮ್ಗೆ ದುಡ್ಡು ಬಂದ್ರೆ ಅವ್ರಿಗೆ ದುಡ್ಡು ಹೋಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೀವೆಲ್ಲ ಇದನ್ನ ರೆಕಾರ್ಡ್ ಮಾಡ್ಕೊಂಡು ನಿಮ್ಮಲ್ಲಿ ಸ್ಪ್ರೆಡ್ ಮಾಡ್ಬೇಕು. ನೋವು ಹೇಳ್ತಾ ಇದೀವಿ ನಾವು, ಇವೆಲ್ಲ ಅನ್ಯಾಯ ನಿಲ್ಲಿಸ್ಬೇಕು ಅಂತ ಹೋಗಿ ಎಲೆಕ್ಷನ್ಗಳಲ್ಲಿ ಬೇರೆ ಬೇರೆ ಹೋರಾಟಗಳಲ್ಲಿ ಮಾಡ್ತಾ ಇದ್ರೆ ಈ ಜನ ಎಲ್ಲ ಹೋಗಿ ಈಗ ಗುಲಾಬ್ ತರದವ್ರು ಏನ್ರಿ ನಿಮ್ಮ ಹೆಸರು ಸಾಹೇಬ್ರೆ? ನಯಾಜ್ ಅಹಮದ್ BTech ಇಂಜಿನಿಯರ್ಗಳು ಇವರೆಲ್ಲ ಹೋಗಿ ಮನೇಲಿ ಕುತ್ಕೊಂಡಿದ್ದು ಅವ್ರಿಗೆಲ್ಲ ಗೆಲ್ಲಿಸ್ತಾ ಇದ್ರೆ ಇಂಥವ್ರೆಲ್ಲ ಬೀದಿಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಲೀಡರ್ಶಿಪ್ ಕೊಡ್ತೀನಿ, ಈ ತರ ಅನ್ಯಾಯ ಆಗ್ತಾ ತಡಿತೀವಿ ಅಂತ ಇವ್ರೇನಾದ್ರು ಬಂದ್ರೆ ಇವ್ರಿಗೆ ಸರಿಯಾಗಿ ಪಂಗನಾಮ ಮೂರ್ನಾಮ ಎಷ್ಟೇ ಓಟ್ ಹಾಕ್ತೀರಾ? ಮೂರೇ ಓಟು, ಒಂದು ಅವ್ರದ್ದು ಅವ್ರ ಹೆಂಡತಿದು, ಇನ್ನೊಂದೇನೋ ಅಪ್ಪಿ ತಪ್ಪಿ ಬಿದ್ದಿರುವಂತದ್ದು.
ಕಳ್ಳರ ಓಟ್ ಹಾಕೊಂಡು ನೀವು ನಡೆಯುತ್ತ ಪ್ರಪಂಚ ಬೀದಿ ಬೀದಿಗೆ ಬರ್ತಾ ಇದ್ದಾರೆ. ಈಗ ಎಲ್ಲ ಕೇಳಿಸ್ಕೊಳ್ಳಿ, ಇನ್ನು ಮಾತಾಡೋದಿದೆ, ಮಾತಾಡ್ತಾನೆ ಬರ್ತಾ ಇದೀವಿ. ನಿಮ್ಮಲ್ಲಿ ಅರ್ಧ ಜನ ಅಲ್ಲಿ ಆಂಬಿಡೆಂಟ್ ಅಲ್ಲೂ ಹಾಕಿದ್ರು, ಹಿಂಜಾದಲ್ಲೂ ಹಾಕಿದ್ರಿ, ಅಜ್ಮೀರದಲ್ಲೂ ಹಾಕಿದ್ರಿ, ಇವಾಗ IMA ಹಾಕಿರೋದಕ್ಕೆ ಇಲ್ಲಿ ಬಂದಿದ್ದೀರಾ. IMA ಹಾಕಿ, ಕೇವಲ IMA ಹಾಕಿದ್ರೆ ಒಂದು 10 ಜನ ಬಂದಿಲ್ಲ ಇಲ್ಲಿ. ಆಮೇಲೆ ಬಿಸಿಲು, ನಾ ಹೇಳ್ದಲ್ಲ, ನಿನ್ನೆ ಅಲ್ಲಿ ಬಿಜಾಪುರಿಂದ 600 ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಬಂದು ರಾತ್ರಿ ಎಲ್ಲ ನಮ್ಮ ಅಮ್ಮನ ಜೊತೆ ಇದ್ದು ಬೆಳಗ್ಗೆ ಎದ್ದು ಇಲ್ಲಿ ಸ್ನಾನ ಮಾಡ್ಕೊಂಡು ಓಡ್ ಬಂದಿದ್ದೀನಿ. ಆಗ್ಲಿಂದ 1.5 ಗಂಟೆಯಿಂದ ಬಿಸಿಲಲ್ಲಿ ಕೂತಿದೀವಿ. ಪಾಪ ಅಲ್ಲಿ ಪುಣ್ಯಾತ್ಮ ಅಲ್ಲಿ ಟೋಪಿ ಹಾಕೊಂಡು ನೆರಳಲ್ಲಿ ನಿಂತಿದ್ದಾನೆ ಪೊಲೀಸ್ ಪಕ್ಕದಲ್ಲಿ. ಪೊಲೀಸರಿಗೇನೋ ನೆರಳಬೇಕು, ಏನಣ್ಣ ನಿಮ್ಗೂ ನೆರಳಬೇಕಲ್ವಾ? ನಿಮ್ಗೆ ನಾವೆಲ್ಲ ಹೋರಾಟ ಮಾಡಿ ನಿಮ್ ಮನೆಗೆ ತಂದು ಕೊಡ್ಬೇಕು. ಹಂಗೆಲ್ಲ ಆಗೋದಿಲ್ಲ. ನೀವು ಬೀದಿಗೆ ಬರ್ಬೇಕು, ಹೋರಾಟಕ್ಕೆ ಮುಂದಾಗ್ಬೇಕು. ನಿಮಗೆ ನಾವು ಏನ್ ಮಾಡ್ಬೇಕು ಅಂತ ಬೇಕಾದ್ರೆ ಧೈರ್ಯ ಹೇಳ್ತೀವಿ, ಕಾನೂನು ಪ್ರಕಾರ ಏನಿದೆ ಅಂತ ಹೇಳ್ತೀವಿ. ನೀವು ಮನೆಯಲ್ಲಿ ಕೂತ್ಕೊಂಡಿದ್ರೆ ನಿಮಗೆ ದುಡ್ಡು ಬರೋದಿಲ್ಲ, ಯಾರು ಮಾಡ್ಕೊಡೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಇವತ್ತು ನಾನು ಇಷ್ಟೆಲ್ಲ ಹೇಳಿದಿರಲ್ಲ, ಪೊಲೀಸರು ನಾಳೆ ಕೇಸ್ ಹಾಕ್ತಾರೆ ಬೇಕಾದ್ರೆ ನನ್ನ ಮೇಲೆ, ಅವ್ರಿಗೇನು ಹಾಕೊಳ್ಳೋದಕ್ಕೆ ಏನು ಇಲ್ಲ. ಪೊಲೀಸ್ ಜನರು ಕೇಸ್ ಹಾಕಿದ್ರೆ ನಮ್ಮ ಮೇಲೆ ಅರೆಸ್ಟ್ ವಾರೆಂಟ್ ಇತ್ತು, ಆದ್ರೆ ನಾನು ಒಬ್ಬನೇ ಹೋಗ್ತೀನಿ, ನೀವು ಯಾರು ಬಂದಿರೋದಿಲ್ಲ. ಅಷ್ಟೆಲ್ಲ ರಿಸ್ಕ್ ತಗೊಂಡು ನಾವು ಹೋರಾಟ ಮಾಡ್ತಾ ಇರೋದಿಲ್ಲಿ. ಇದೇ ಜಾಗದಲ್ಲಿ ಎಷ್ಟೆಷ್ಟು ಹೋರಾಟ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ. ಪೊಲೀಸರ ಕೈಲಿ ಎತ್ತಾಕೊಂಡು ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ ಚಾಮರಾಜಪೇಟೆಗೆ, ಆಡ್ಗೋಡಿಗೆ, ಒಳ್ಳೆ ನಾಯಿಗಳ ತರ ಬಿಸಾಕ್ಬಿಟ್ಟು ಬಂದ್ಬಿಡ್ತಾರೆ. ಹೋರಾಟ ಮಾಡ್ತಾ ಇದ್ದಾವೆ. ಇಲ್ಲನಪ್ಪ ಅದು ಇಲ್ಲೆಲ್ಲ ಗುಲಾಬು, ಇಲ್ಲೆಲ್ಲ ಎಷ್ಟೆಲ್ಲ ಧರಣಿ ಮಾಡಿಲ್ಲ ನಾವು. ಏನು ಅದರಿಂದ ಅನುಕೂಲ ಯಾರಿಗಾಗುತ್ತೆ? ನಮ್ಗಾಗುತ್ತಾ? ಏನೋ ಅನ್ಯಾಯಕ್ಕೊಳಗಾಗಿರೋರು ನ್ಯಾಯ ಸಿಗ್ಲಿ ಅಂತ ಮಾಡೋದು, ಪೊಲೀಸರು ನಮ್ಮ ಮೇಲೆ ಕೇಸ್ ಹಾಕೋದು, ನೀವು ಮನೆಯಲ್ಲಿ ಪೆಟ್ಟಿಗಿರೋದು, ಹಂಗೆಲ್ಲ ಆಗಲ್ಲ. ಮುಂದಕ್ಕೆ ಯಾರು ಮಾಡಲ್ಲ. ನೀವು ಗೆಲ್ಸಿರೋ MLAಗಳಂತೂ ಮಾಡೋದೇ ಇಲ್ಲ. ಹಾಗಾಗಿ ಕೇಳಿಸ್ಕೊಳ್ಳಿ, ಎಲ್ಲ ರೆಕಾರ್ಡ್ ಮಾಡ್ಕೊಡ್ರಪ್ಪ ನೀವೆಲ್ಲ ಇರೋರು. ನರೇನ್ ಬಾಯಿ ಮಾತಾಡೋದನ್ನ ಏನ್ ನರೇನ್ ಸರಿಯಾಗಿ ಹೇಳ್ರಿ ಪ್ರೊಸೀಜರ್. ಇದಾದ ಮೇಲೆ ನೆಕ್ಸ್ಟ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಅವ್ರ SIT ಅವ್ರೊಂದು ಚಾರ್ಜ್ ಶೀಟ್ ಹಾಕ್ತಾರೆ, ಅದೊಂದು ಕೋರ್ಟ್ ಸಪ್ರೇಟ್ ಕ್ರಿಮಿನಲ್ ಕೇಸ್ ನಡೆಯುತ್ತೆ. ಆಮೇಲೆ ಅವರು ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಈ ಪ್ರಾಪರ್ಟಿ ಎಲ್ಲ ಸೀಸ್ ಮಾಡೋದಕ್ಕೆ ಬಿಡ್ತಾರೆ, ಒಬ್ಬ ACನ ಅಪಾಯಿಂಟ್ ಮಾಡ್ತಾರೆ, ಆಮೇಲೆ ಸ್ಪೆಷಲ್ ಕೋರ್ಟ್ ಅಪಾಯಿಂಟ್ ಮಾಡ್ತಾರೆ, ಆಮೇಲೆ ಹರಾಜ್ ಹಾಕ್ತಾರೆ. ಆ ಮಧ್ಯದಲ್ಲಿ ಇವರೆಲ್ಲ ಅವ್ರದ್ದು ಏನದು ಸರ್ಟಿಫಿಕೇಟ್ ಏನೋ ಕೊಟ್ಟಿರಲ್ಲ, ಅಪ್ಪಟ ಡಾಕ್ಯುಮೆಂಟ್ಸ್ ತಗೊಂಡು ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಯಾಕಂದ್ರೆ ತೋರಿಸ್ಬೇಕು ಇವರೇ ವಿಕ್ಟಿಮ್ಸ್ ಅಂತಲ್ವಾ. ಅದೆಲ್ಲ ಎಲ್ಲಿ ಏನ್ ಮಾಡ್ಬೇಕು, ಅದೆಲ್ಲ ಪ್ರೊಸೀಜರ್ ಇದೆಲ್ಲ ಕ್ಲೀನ್ ಆಗಿ ಒಂದು 10 ನಿಮಿಷ ಹೇಳಿ, 10 ನಿಮಿಷ ಆದ್ಮೇಲೆ ಅವರೆಲ್ಲ ರೆಕಾರ್ಡ್ ಮಾಡ್ಕೊಂಡಿರೋ ಒಂದು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹಾಕ್ತಾರೆ, ಇವ್ರು ಗೊತ್ತಾಗುತ್ತೆ. ಮುಂದಕ್ಕೆ ಏನಾದ್ರು ನಾವಂತೂ IMA ಹೋರಾಟ ಮಾಡೋದೇ ಇದು ಮನ್ಸಿಲ್ಲ ನಮಗೆ. ಆಂಬಿಡೆಂಟ್ ಒಂದಷ್ಟು ಜನ ಬಂದಿದ್ರು ಮಾಡ್ತೀವಿ, IMA ಯಾರು ಬಂದಿಲ್ಲ, ಎಲ್ಲ ಹೋಗ್ಲಿ. ಅಲ್ಲೆಲ್ಲ ಕೊಡ್ತಾರಲ್ಲ IMA jewellers ಮುಂದೆ ಅಲ್ಲೊಂದು ಪೇಪರ್ ಎಲ್ಲಿ ಅದು ಅಣ್ಣ ಎತ್ತಿ ಕಚಡ ಇನ್ನೊಂದ್ ಬೇಕಾದ್ರೆ ಜೆರಾಕ್ಸ್ ಮಾಡಿಸಿಟ್ಕೋ, ಮನೇಲಿ ಫ್ರೇಮ್ ಹಾಕಿಟ್ಕೋ, ಅದ್ರದ್ದು ನಯಾ ಪೈಸಾ ಉಪಯೋಗ ಇಲ್ಲ ಅಷ್ಟೇನೆ. ಏನಕ್ಕೆ ಅಲ್ಲಿ ಗಲಾಟೆ ಮಾಡ್ತಾರೆ ಜನ, ಗಲಾಟೆ ಮಾಡೋರ್ಗೆ ಏನಪ್ಪ
उबालते पानी मारा तो उबालते पानी, उबालते पानी लाइट नहीं ನೀರು ಹಾಕ್ತಾರ.
ಸುಮ್ನೆ ಅಲ್ಲಿ ಗಲಾಟೆ ಆಗ್ಬಾರ್ದು, ನಿಮ್ಮನ್ನ ಶಾಂತ ಮಾಡ್ಬೇಕು. ಓ ಹಮ್ ದೇಕೆ ಪೈಸಾ ಪೊಲೀಸ್ ಹಮ್ ಕೇಸ್ ಲಿಖೆ ದಿಕೆ ದೇಕೆ ಗಯ ಇಲ್ಲಿ ಓ हमको ಪೈಸಾ घर को आ जाते.
उबालते पानी डाले दोनों पुलिस क्या
ಏನ್ ನಿಮ್ ಅಕೌಂಟ್ ಬಂದ್ಬಿಡುತ್ತ ದುಡ್ಡು? ನೀವೆಲ್ಲ ಅಕೌಂಟ್ ನಿಮ್ಮ ಅಕೌಂಟ್ ಬರುತ್ತೆ ದುಡ್ಡು? ಯಾವ್ದು ಬರಲ್ಲ. ಪೊಲೀಸರು ಅದನ್ನ ಸುಮ್ಮನೆ ಆವತ್ತು ಜನ ಗಲಾಟೆ ಆಗ್ಬೇಕು ಅಂತ ಆಗ್ಬಾರ್ದು. ಇವ್ರಲ್ಲಿ ಬಂದು ಗಲಾಟೆ ಮಾಡಿದ್ರೆ ಬೆಂಗಳೂರು ಸ್ತಬ್ಧ ಆಗ್ಬಿಡುತ್ತೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ಬಿಡುತ್ತೆ. ನಾವೆಲ್ಲ ಹೋಗೋದು ಇಷ್ಟು ದಿವಸ ಯಾರಿಗೆ ಸಲ್ಯೂಟ್ ಹೊಡಿತಿದ್ವು ಆ ಲೋಫರ್ಗಳೆಲ್ಲ ನಾವು ಅರೆಸ್ಟ್ ಮಾಡ್ಕೊಂಡು ಬರ್ಬೇಕಾಗುತ್ತೆ ಅಂತ ಅವತ್ತಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದಿದ್ರೆ, ನೀವೆಲ್ಲ ಜನ ಹೋಗಿದ್ರಲ್ಲ, ನೀವೆಲ್ಲ ಅರ್ಜಿ ತುಂಬದೆ ಇದ್ದಿದ್ರೆ ಆ ಯಾರ್ಯಾರೋ ಕಳ್ಳರು ಕದೀಮರು ಇದ್ರಲ್ಲ ರಾಜಕಾರಣಿಗಳು, ಅವ್ರನ್ನೆಲ್ಲ ಇಷ್ಟೊತ್ತಿಗೆ ಅರೆಸ್ಟ್ ಮಾಡ್ತಾ ಇದ್ರು. ಅವರಿಂದ ಕಕ್ಕಿಸ್ತಾ ಇದ್ರು, ಹೇಳ್ತಾ ಇದ್ರು ಸತ್ಯ ಏನು ಅಂತ. ಅವರು ಲೆಟರ್ ಕೊಟ್ರು ಯಾವ್ದೋ ಒಂದು ರೆಡಿಮೇಡ್. ಇವರು ಮೇರಾ ನಾಮ್ ಅಸಾದುಲ್ಲಾ ಬೇಗ್, मैं ऐसे दिनांकों में इतना पैसा दिया, हाँ मैं दे दिया पुलिसों को, वो चप्पा मार के दिया, मेरे को पैसा आ गया. ಆ ಸತ್ಯ ಏನ್ರಿ, ಪೈಸಾ ಆ ಗಯಾ ಮೇರೆ ಕೋ. ಅದ್ಯಾರೋ ಹೇಳಿದ್ರಲ್ಲ 15 ಲಕ್ಷ, ಅಲ್ಲೆಲ್ಲೆಲ್ಲೂ 15 ಲಕ್ಷ ತಂದು ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂತ, ಅದೇ ಅಚ್ಚೇ ದಿನೇ ಇಲ್ಲೂನು. ಯಾರೇನ್ ಮಾತಾಡ್ರಿ, ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ರಿ, ರೆಕಾರ್ಡ್ ಮಾಡ್ಕೊಡ್ರಪ್ಪ ನೀವೆಲ್ಲ ಒಂದಷ್ಟು ರೆಕಾರ್ಡ್ ಮಾಡ್ಕೊಳ್ಳಿ. ಸುಮ್ನೆ ನಮ್ ಗೋಳುಗಳು ನಾವ್ ಹೇಳಿ ಹೇಳಿ ಅದೇನೋ ನಮ್ಮಲ್ಲೇನೋ ಹೇಳ್ತಾರೆ, ಹಾಡಿದ್ದೆ ಹಾಡೋದ್ ಪಿಸ್ಬಾಯಿ ದಾಸ ಅಂತ ಹೇಳ್ತಾ ಇರ್ಬೇಕು, ನಿಮ್ಗೆ ಅರ್ಥ ಆಗ್ಬೇಕು. ಅದೇನೋ ಯಾವಾಗ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದನ್ನ ಗ್ರೂಪ್ ಅಲ್ಲಿ ಹಾಕ್ರಪ್ಪ ರೆಕಾರ್ಡ್ ಮಾಡ್ಕೊಂಡು, ಯಹಿ ಹೋತಾ ಹೈ, ಐಸಾ ಹಿ ಹೋತಾ ಹೈ, ಇಸ್ಕೆ ಖಿಲಾಫ್ ಕುಚ್ ನಹಿ ಹೋತಾ ಹೈ ಅಂತ ನೀವು ಹೇಳ್ಬೇಕು. ಆಯ್ತಾ? ಆಗಿದೆ ನೋಡ್ತಾ ಇದ್ದೀನಿ, ಒಂದು ಫೋಟೋ ತೆಗೆದು ಹಾಕ್ರಿ ಗ್ರೂಪ್ ಅಲ್ಲಿ. ಯಾರು ಬಿಸ್ತಲ್ ಕುತ್ಕೊಂಡು ಹೋರಾಟ ಮಾಡ್ತಾರೆ ಅವ್ರು ಯಾರು ಅಂತ ಹಾಕ್ರಿ. ಅಲ್ಲೆಲ್ಲ AC room ಅಲ್ಲಿ ಕುತ್ಕೊಂಡ್ಬಿಟ್ಟು ವಿಧಾನಸೌಧದಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ AC room ಅಲ್ಲಿ ಕುತ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡೋದ್ರಿಂದ ಯಾರಿಗೂ ದುಡ್ಡು ಬರಲ್ಲ.
शुक्रिया, शुक्रिया रवि भाई को। जो है जैसा है एग्जैक्टली बोले।
ಕನ್ನಡದಲ್ಲೇ ಹೇಳ್ರಿ, ಕನ್ನಡ ಉರ್ದು ಎರಡರಲ್ಲೂ ಹೇಳ್ರಿ.
ಈಗ ನಿಮ್ಗೆ ಅರ್ಥ ಆಗಿದೆ, कुछ समझ में आएगा, कुछ नहीं आएगा।